ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಇಂದು ಆಯೋಜಿಸಿದ್ದ ಮಾಹಿತಿ ಹಕ್ಕು ಕಾಯ್ದೆ ಕುರಿತು ಜಾಗೃತಿ ಕಾರ್ಯಾಗಾರದಲ್ಲಿ ಮಾತನಾಡಿದ ಆಯುಕ್ತ ರುದ್ರಣ್ಣ ಹರ್ತಿಕೋಟೆ ಅವರು, ಮಾಹಿತಿ ಹಕ್ಕು ಕಾಯ್ದೆ ಕುರಿತು ಜಾಗೃತಿ ಕಾರ್ಯಕ್ರಮವನ್ನು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಆಯೋಜಿಸಲಾಗುತ್ತಿದೆ. ಇತ್ತೀಚೆಗೆ ಬಂದಿರುವ ಕೆಲ ತೀರ್ಪುಗಳು ಹಾಗೂ ನಿಯಮಾವಳಿಗಳನ್ನು ಸಾರ್ವಜನಿಕರಿಗೆ ತಿಳಿಸುವ ಕಾರ್ಯಕ್ರಮವಾಗಿದೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಟ್ಟಿ ಮಾಡಲು 2005ರಲ್ಲಿ ಕೇಂದ್ರ ಸರ್ಕಾರ ಮಾಹಿತಿ ಹಕ್ಕು ಕಾಯ್ದೆಯನ್ನು ತಂದಿದೆ. ಅದನ್ನು ಸರಳಗೊಳಿಸುವ ಉದ್ದೇಶ ನಮ್ಮದಾಗಿದೆ ಎಂದರು. ಸರ್ಕಾರದ ಆಡಳಿತದಲ್ಲಿ ಪಾರದರ್ಶಕತೆ ತರುವುದು, ಹೊಣೆಗಾರಿಕೆಗೆ ಉತ್ತೇಜನ ನೀಡುವುದು ಹಾಗೂ ಭ್ರಷ್ಟಾಚಾರ ತಡೆಯುವ ಉದ್ದೇಶದೊಂದಿಗೆ ಕೇಂದ್ರ ಸರ್ಕಾರ ಕಾಯ್ದೆ ತಂದಿದೆ. ಈ ಕಾಯ್ದೆ ಹೋರಾಟದಿಂದ ಬಂದಿರುವುದು. ಇದು ಜನಪರ ಹಾಗೂ ಜನರಿಗೆ ಅನುಕೂಲವಾಗಬೇಕೆಂಬ ಉದ್ದೇಶದಿಂದ ಈ ರೀತಿ ಶಿಬಿರಗಳನ್ನು ಏರ್ಪಡಿಸಲಾಗಿದೆ ಎಂದರು. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಳೆದ ವರ್ಷ 2024ರ ಏಪ್ರಿಲ್ ತಿಂಗಳಿನಿಂದ ಈ ವರ್ಷದ ಆಗಸ್ಟ್ವರೆಗೂ 10,777 RTI ಅರ್ಜಿಗಳು ಸಲ್ಲಿಸಿದ್ದಾರೆ. ಅದರಲ್ಲಿ 9,837 ಅರ್ಜಿಗಳು ವಿಲೇವಾರಿಯಾಗಿದೆ. ಇನ್ನು 772 ದ್ವಿತೀಯ ಮೇಲ್ಮನವಿ ಅರ್ಜಿಗಳು ಬಾಕಿ ಇದೆ. ರಾಜ್ಯದಲ್ಲಿ ಹೆಚ್ಚು ಅರ್ಜಿಗಳು RDPR ಹಾಗೂ ರೆವೆನ್ಯೂ ಇಲಾಖೆಗೆ ಸೇರಿದ್ದಾಗಿದೆ ಎಂದರು. ಮಾಹಿತಿ ಹಕ್ಕಿನ ಅರ್ಜಿಗಳಿಗೆ ಮಾಹಿತಿ ನೀಡಿದ ಅಧಿಕಾರಿಗಳಿಗೆ ಆಯೋಗದಿಂದ ದಂಡವನ್ನು ವಿಧಿಸಲಾಗುತ್ತದೆ. ಆಯೋಗ ಜಾರಿಗೆ ಬಂದು 20 ವರ್ಷವಾಗಿದ್ದು, ಈವರೆಗೆ ರಾಜ್ಯದಲ್ಲಿ 10.8 ಕೋಟಿ ರೂಪಾಯಿ ದಂಡ ವಿಧಿಸಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 287 ಅಧಿಕಾರಿಗಳಿಗೆ ಆಯೋಗದಿಂದ 28.78 ಲಕ್ಷ ದಂಡ ವಿಧಿಸಿದ್ದಾರೆ. ಅದರಲ್ಲಿ 69 ಜನ ಅಧಿಕಾರಿಗಳು 6.90 ಲಕ್ಷ ದಂಡ ಕಟ್ಟಿದ್ದಾರೆ. ಉಳಿದ 20.8 ಲಕ್ಷ ರೂಪಾಯಿ ಬಾಕಿ ಕಟ್ಟಬೇಕಾಗಿದೆ. ಇಂತಹ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ಎಂದು ರಾಜ್ಯ ಮಾಹಿತಿ ಹಕ್ಕು ಆಯುಕ್ತರು ಸೂಚನೆ ನೀಡಿದರು. ಮಾಹಿತಿ ಹಕ್ಕು ಕಾಯ್ದೆಯಡಿ ಬರುವ ಅರ್ಜಿಗಳಲ್ಲಿ ಕೇಳಿದ ಪ್ರಶ್ನೆಗೆ ಅಧಿಕಾರಿಗಳು ಸಮರ್ಪಕ ಉತ್ತರ ನೀಡದೆ ಸಂಬಂಧಪಡದ ಉತ್ತರಗಳನ್ನು ನೀಡುವ ಮೂಲಕ ಜಾರಿಕೊಳ್ಳುತ್ತಿದ್ದಾರೆ ಎಂಬ ಪತ್ರಕರ್ತರ ಪ್ರಶ್ನೆಗೆ ಆಯುಕ್ತರೇ ಸಮರ್ಪಕ ಉತ್ತರ ನೀಡಲಿಲ್ಲ. ಜಿಲ್ಲೆಯ ಪ್ರಮುಖ ಸರ್ಕಾರಿ ಕಚೇರಿಗಳಲ್ಲಿ ಮಾಹಿತಿ ಹಕ್ಕು ಕಾಯ್ದೆ ಬಗ್ಗೆ ನಾಮಫಲಕ ಪ್ರದರ್ಶನ ಮಾಡಿಲ್ಲ ಎಂಬ ಪ್ರಶ್ನೆಗೆ ನಾವು ಸೂಚನೆ ನೀಡಿದ್ದೇವೆ ಎಂದು ಹೇಳುವ ಮೂಲಕ ಆಯುಕ್ತರು ಜಾರಿಕೊಂಡರು. ಇನ್ನು ಕಚೇರಿಗಳಲ್ಲಿ ಮಾಹಿತಿ ಅಧಿಕಾರ ಯಾರೆಂಬುದೇ ಗೊತ್ತಿರಲ್ಲ.
ಟಪಾಲಿನಲ್ಲಿ ಅರ್ಜಿ ಸ್ವೀಕರಿಸಲ್ಲ ಎಂಬ ಪ್ರಶ್ನೆಗೆ ಟಪಾಲಿನಲ್ಲಿ ಅರ್ಜಿ ಸ್ವೀಕರಿಸಬೇಕು ಎಂದರು. ಆದರೆ ಸ್ವೀಕರಿಸುತ್ತಿಲ್ಲವಲ್ಲ ಎಂದು ಕೇಳಿದರೆ ಸಮರ್ಪಕ ಉತ್ತರ ನೀಡಲಿಲ್ಲ.
ಮಾಡಿದ್ರು ಅವರು ಮತ್ತು CEO ಅವರು ಕೂಡ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಳೆದ ಏಪ್ರಿಲ್ 24, 2024 ಏಪ್ರಿಲಿಂದ ಆಗಸ್ಟ್ ತನಕ ನೋಡಿದಾಗ 10,777 RTI ಅರ್ಜಿಗಳು ಸಲ್ಲಿಕೆಯಾಗಿದೆ. ಇದು ವಿಲೇವಾರಿ ಪ್ರಮಾಣ ತುಂಬ ಚೆನ್ನಾಗಿದೆ. ಇಲ್ಲಿ 9,837 ಅರ್ಜಿಗಳು ವಿಲೇವಾರಿ ಆಗಿದ್ದಾವೆ. ಇನ್ನು ಕೇವಲ ಒಂದಷ್ಟು ಬಾಕಿ, ಭಾಳ ಕಡಿಮೆ ಪ್ರಮಾಣದಲ್ಲಿ ಬಾಕಿ ವಿಲೇವಾರಿಗಳಿದ್ದಾವೆ. ಇನ್ನಷ್ಟು ನಮ್ಮ ಆಯೋಗದ ಮುಂದೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಹೇಳೋದಾದರೆ 772 ದ್ವಿತೀಯ ಮೇಲ್ಮನವಿ ಅರ್ಜಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆದು ನಮ್ಮ ಮುಂದೆ ಇದ್ದಾವೆ. ಎಲ್ಲ ಜಿಲ್ಲೆಗಳಲ್ಲೂ ಮತ್ತು ರಾಜ್ಯ ಮಟ್ಟದಲ್ಲಿ ನೋಡಿದಾಗ ನಾವು ಪಂಚಾಯಿತಿಗೆ ಸಂಬಂಧಪಟ್ಟಂಥ RDPR ಇಲಾಖೆದೇನೆ ಅತಿ ಹೆಚ್ಚು ಇರೋದು. ಯಾಕೆಂದರೆ ಯಾವ ಜನರಿಗೆ ನೇರವಾಗಿ ಸಂಪರ್ಕ ಪಡ್ತವೆ RDPR, revenue, urban development ಈ ಥರದ್ದು ಆ ಡಿಪಾರ್ಟ್ಮೆಂಟ್ಗಳಿಂದಲೇ ಅರ್ಜಿಗಳು ಜಾಸ್ತಿ ಇದೆ. ಅದೇ ರೀತಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೂಡ 368 ಅರ್ಜಿಗಳು ಪಂಚಾಯತ್ ರಾಜ್ ಇಲಾಖೆಗೆ ಸಂಬಂಧಪಟ್ಟಂಥವು ಇದ್ದರೆ, ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಗೆ 212 ಅರ್ಜಿಗಳು ಬಾಕಿ ಇದ್ದಾವೆ. ಸೋಷಿಯಲ್ ವೆಲ್ಫೇರಲ್ಲಿ 33, ಅರ್ಬನ್ ಡೆವಲಪ್ಮೆಂಟಲ್ಲಿ 31, ವಾಟರ್ ರಿಸೋರ್ಸಲ್ಲಿ 21, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ 19, ಫಾರೆಸ್ಟಲ್ಲಿ 18, PWD 17 ಈ ಥರ ಇದೆ. ಇನ್ನು ಉಳಿದಿದ್ದು ಜಿಲ್ಲೆಗಳ ಇಲಾಖೆಗಳೆಲ್ಲ ಸಿಂಗಲ್ ಡಿಜಿಟ್ ಇದೆ. ನಮ್ಮ ರಾಜ್ಯ ಮಟ್ಟಕ್ಕೆ ನಾವು ನೋಡಿದಾಗ 41,104 ಅರ್ಜಿಗಳು ವಿಲೇವಾರಿಗೆ ದ್ವಿತೀಯ ಮೇಲ್ಮನವಿ ಅರ್ಜಿಗಳು, ನಮ್ಮ ಮುಂದೆ ಬರೋಂಥವೆಲ್ಲ ದ್ವಿತೀಯ ಮೇಲ್ಮನವಿ ಅರ್ಜಿಗಳು. ಆ ಅರ್ಜಿಗಳು 41,104 ಅರ್ಜಿಗಳಿದೆ. ನಾವು ಆಯುಕ್ತರಾಗಿ ಬಂದಾಗ ಈ ಅರ್ಜಿಗಳ ಸಂಖ್ಯೆ 54,000 ಇತ್ತು. 7 ತಿಂಗಳೊಳಗಡೆ ಅದು 41,000ಕ್ಕೆ ಇಳಿದಿದೆ. ಆಯೋಗ ಈಗಾಗಲೇ ನಿಮಗೆಲ್ರಿಗೂ ಗೊತ್ತಿರೋಂಗೆ ಯಾರು ಮಾಹಿತಿ ಕೊಡೋದಿಲ್ಲ ಅಂತ PIOಗಳಿಗೆ ದಂಡವನ್ನು ಕೂಡ ವಿಧಿಸುತ್ತೆ. ನಮ್ಮ ಹತ್ರ ಇರೋಂಥ ಮಾಹಿತಿ ಪ್ರಕಾರ 19/7/25ರವರೆಗೆ ಒಟ್ಟು ಈ ಆಯೋಗ ಏನು 20 ವರ್ಷ ಆಯಿತು ಇದು ಬಂದು ಜಾರಿಗೆ ಬಂದು 10,699 PIOಗಳಿಗೆ ಅಂದರೆ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೆ 10,08,46,450 ರೂಪಾಯಿ ದಂಡವನ್ನು ವಿಧಿಸಿದೆ. ಅದರಲ್ಲಿ ದಂಡವನ್ನು ಕಟ್ಟಿರೋ ಅಂಥವ್ರು 2,119 ಜನ ಮಾತ್ರ. ಅದನ್ನು ಈಗ ರಿಕವರಿಗೆ ಎಲ್ಲ ಆಯೋಗ ಕ್ರಮ ತಗೊಳ್ತಾ ಇದೆ. ಅಂದರೆ ಆ ಸಂಬಂಧಪಟ್ಟ ಇಲಾಖೆಗಳಿಗೆ ಬರೀತಾ ಇದೆ. ಅಂದರೆ 10 ಕೋಟಿನಲ್ಲಿ 10.08 ಕೋಟಿನಲ್ಲಿ 2.45 ಕೋಟಿ ಮಾತ್ರ ರಿಕವರಿ ಆಗಿದೆ. ನಿಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಹೇಳೋದಾದರೆ 287 ಅಧಿಕಾರಿಗಳಿಗೆ ಇಲ್ಲಿ ಆಯೋಗ ಇದುವರೆಗೂ ದಂಡವನ್ನು ಹಾಕಿದೆ. 28,70,000 ದಂಡ ಹಾಕಿದೆ. ಅದರಲ್ಲಿ 69 ಜನ 6,90,000 ಕಟ್ಟಿದ್ದಾರೆ. ಇನ್ನೂ 20,80,000 ಬಾಕಿ ಇದೆ ಇಲ್ಲಿ ಈ ಜಿಲ್ಲೆದು. ನಾನು ಅದನ್ನೇ ಈಗ DC ಅವ್ರಿಗೆ ಹೇಳಿದೆ, ನೀವು ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತೇಳಿ.
Towdanahalli Ramesh, CTV news, Chikkaballapur.